ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿಯಿಂದ ಒಂದು ನೇಮಕಾತಿ ನಡೀತಾ ಇದೆ. CBSE ನೇಮಕಾತಿಯಾಗಿದೆ. ಇಲ್ಲಿ ಸೂಪರಿಂಟೆಂಡೆಂಟು ಮತ್ತು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಯನ್ನು ಕರೆದಿದ್ದಾರೆ. ಸುಮಾರು 200ಕ್ಕಿಂತ ಹೆಚ್ಚಿಗೆ ಹುದ್ದೆಗಳು ಖಾಲಿವೆ. ಈ ಹುದ್ದೆಗಳಿಗೆ PUC ಅಂದರೆ 12ನೇ ತರಗತಿ ಹಾಗೂ ಡಿಗ್ರಿ ಪಾಸ್ ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿರ್ತಕ್ಕಂಥ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡ್ಬೋದು, ಎಜುಕೇಷನು, ಸ್ಯಾಲ್ರಿ, ಆಮೇಲೆ ವಯೋಮಿತಿ, ಅರ್ಜಿ ಶುಲ್ಕ, ಅಪ್ಲಿಕೇಶನ್ ಹಾಕೋದು ಹೇಗೆ, ಅಪ್ಲಿಕೇಶನ್ ಡೇಟ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಕ್ಲೋಸ್ ಆಗುತ್ತೆ, ಏನೇನು ಮಾಹಿತಿ ಬಂದಿದೆ ಅಂತ ಅವರ ಆಫೀಸಲ್ಲಿ ಕಡೆ ಬಂದಂಥ PDF ಅನ್ನು ಬಿಡುಗಡೆ ಮಾಡಿದ್ದಾರೆ. ಸುಮಾರು 30 ಪೇಜ್ಗಿಂತ ಹೆಚ್ಚಿಗೆ PDF ಇರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಬಂದಿದೆ. ತಮಗೆ ಈ ವಿಡಿಯೋದಲ್ಲಿ ಇಲ್ಲಿರ್ತಕ್ಕಂಥ ಹುದ್ದೆಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿ ಕೂಡ ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ವಿಷಯಕ್ಕೆ ಹೋಗೋಣ. ಏನು ಮಾಹಿತಿ ಬಂದಿದೆ ಅಂತ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸು, ಮಾಹಿತಿ ರೀತಿ ಕೊಟ್ಟಿದ್ದಾರೆ. ಉದ್ಯೋಗರ ಬಂದ್ಬಿಟ್ಟು ಇಲಾಖೆ ಹೆಸರು ಮೊದಲನೇದಾಗಿ ಇಲಾಖೆ ಹೆಸರು ಬಂದ್ಬಿಟ್ಟು ಕೇಂದ್ರ ಪ್ರೌಢ ಶಿಕ್ಷಣ ಮಂಡಳಿ ನೇಮಕಾತಿಯಾಗಿದೆ, CBSE ನೇಮಕಾತಿಯಾಗಿದೆ. ಇಲ್ಲಿ ಹುದ್ದೆಗಳು ವಿವಿಧ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಖಾಲಿರ್ತಕ್ಕಂಥ ಒಟ್ಟು ಹುದ್ದೆಗಳು 212 ಹುದ್ದೆ ಖಾಲಿವೆ. ಅರ್ಜಿ ಸಲ್ಲಿಸುವ ಮೂಡು ಆನ್ಲೈನ್ ಮೂಲಕ ಆಗಿರ್ತದೆ. ಉದ್ಯೋಗ ಸ್ಥಳ ಭಾರತಾದ್ಯಂತ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ಹುದ್ದೆಗಳ ವಿವರ ಈ ರೀತಿ ಕೊಟ್ಟಿದ್ದಾರೆ. ಹುದ್ದೆಗಳು ಯಾವ್ಯಾವ ಖಾಲಿ ಅಂದರೆ ಸೂಪರಿಂಟೆಂಡೆಂಟ್ ಹುದ್ದೆಗಳು 142 ಹುದ್ದೆ ಖಾಲಿವೆ. ಆಮೇಲೆ ಕಿರಿಯ ಸಹಾಯಕ ಹುದ್ದೆಗಳು 70 ಹುದ್ದೆ ಖಾಲಿ ಇರತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇಲ್ಲಿ ವೇಕೆನ್ಸಿ ಇದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ, Central Board of Secondary Education ಅಂತ. ಇಲ್ಲಿ the Central Board of Secondary Education CBSE, one of the primary national public examination board under the Minister of Education ಅಂತ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ. It has mandated the conduct public examination secondary and senior secondary level affiliated school and other activities assigned by the controlling authority ಅಂತ ಕೊಟ್ಟಿದ್ದಾರೆ. The board intends to invite online application from the interested and eligible candidate ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. cbse.nic.in ಈ ವೆಬ್ಸೈಟ್ ಮೂಲಕ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ನಂಬರ್ ಆಫ್ ಪೋಸ್ಟು, ಗ್ರೂಪು ಮತ್ತು post details, SC, ST, OBC, NCL ಈ ರೀತಿ ಯಾವ್ಯಾವ ಹುದ್ದೆಗೆ ಆ ಕೆಟಗರಿ ಮೇಲೆ ಎಷ್ಟೆಷ್ಟು ಹುದ್ದೆ ಖಾಲಿಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ ಕೋಡ್ ಬಂತು 1024 ಆಗಿದೆ. ಗ್ರೂಪ್ ಬಿ ಹುದ್ದೆ ಆಗಿದೆ. ಇದು ಸೂಪರಿಂಟೆಂಡೆಂಟ್ ಹುದ್ದೆ ಗ್ರೂಪ್ ಬಿ ಹುದ್ದೆ ಆಗಿದೆ. ಪೇ ಲೆವೆಲು 6 ಆಗಿದೆ. SCಗೆ 21 ಪೋಸ್ಟ್ ಖಾಲಿವೆ, STಗೆ 10 ಪೋಸ್ಟು, OBCಗೆ 38, EWSಗೆ 14, URಗೆ 59, ಟೋಟಲಾಗಿ 142 ಹುದ್ದೆ ಖಾಲಿವೆ. ಆಮೇಲೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೂ ಸ್ಯಾಲ್ರಿ ಪೇ ಲೆವೆಲ್ 2 ಆಗಿರುತ್ತದೆ. ಇಲ್ಲಿ SCಗೆ 9, STಗೆ 9, OBC 34, EWS 15, UR 5, total 70 post ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಆನ್ಲೈನ್ ಸಲ್ಲಿಸುವ ಡೇಟ್ ಕೂಡ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಜನವರಿ 2, 2025ರಿಂದ 31 ಜನವರಿ 2025 ಆಗಿರ್ತದೆ. ಒಂದು ತಿಂಗಳ ಅವಕಾಶ ಕೊಟ್ಟಿದ್ದಾರೆ. ನಾಳೆ 2ನೇ ತಾರೀಕಿಂದ ಅರ್ಜಿ ಸಲ್ಲಿಕೆ ಆರಂಭವಾಗ್ತಿದೆ. ಅವಾಗ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವಾಗ ಆಫೀಸ್ ಮತ್ತು PDF ಮತ್ತು ವೆಬ್ಸೈಟ್ನಲ್ಲಿ ಇನ್ನು ಬಂದಿರೋ ಮಾಹಿತಿ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್ಸ್, ಇದು CBSEದು ಮೇನ್ ವೆಬ್ಸೈಟ್ ಆಗಿದೆ. Central Board of Secondary Education ಅಂತ CBSE main website ಆಗಿದೆ ಇದು. ಇಲ್ಲಿ ರಿಕ್ವೈರ್ಮೆಂಟ್ ಅಂತ ಒಂದು ಟ್ಯಾಬ್ ಕೊಟ್ಟಿದ್ದಾರೆ. ಇಲ್ಲಿ online application for direct requirement for the post of superintendent and junior assistant. ಇಲ್ಲಿ PDF ಮತ್ತು ಡೀಟೇಲ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಈ ಲಿಂಕ್ ಕ್ಲಿಕ್ ಮಾಡಿದಾಗ ಈ ರೀತಿ PDF open ಆಗುತ್ತೆ. ಇಲ್ಲಿ ನೋಡ್ಕೋಬೋದು. ಮೊದಲನೇದಾಗಿ ವೇಕೆನ್ಸಿ ಡೀಟೇಲ್ ಅಂತ ಕೊಟ್ಟಿದ್ದಾರೆ. Central Board of Secondary Examination ಅಂತ. ಪ್ರಕಟವಾದ ದಿನಾಂಕ 26/12/2024 ಆಗಿದೆ. ಇಲ್ಲಿ ಆಗಲೇ ರೀತಿ ಹುದ್ದೆ ಹೆಸರು ಕೊಟ್ಟಿದ್ದಾರೆ. ಸೂಪರ್ಟೆಂಟ್ ಹುದ್ದೆಗಳು SCಗೆ 21, ST 10, OBC 38, EWS 14, general 59, ಟೋಟಲಾಗಿ 142 ಹುದ್ದೆ ಖಾಲಿವೆ. PWD PWBD ಅವರಿಗೆ 6 ಹುದ್ದೆ ಖಾಲಿವೆ. ಆಮೇಲೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳು C group ಆಗಿದೆ. ಇಲ್ಲಿ ಟೋಟಲ್ 70 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಡೇಟು 2/1/2025ರಿಂದ 31/1/2025 ಆಗಿದೆ. ಇದು ಆಪ್ಷನ್ ಲಿಂಕ್ ಕೊಟ್ಟಿದ್ದಾರೆ, ಅಲ್ಲಿಂದ ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು PDF ಕೊಟ್ಟಿದ್ದಾರೆ. ಇದು ಸುಮಾರು 35 ಪೇಜ್ PDF ಇದೆ. ನೋಡ್ಕೊಳ್ಳಿ, 35 ಪೇಜ್ PDF ಇದೆ. Central Board of Secondary Education ಅಂತ ಕೊಟ್ಟಿದ್ದಾರೆ. ಪ್ರಕಟ ದಿನಾಂಕ 31/12/2024. ನನ್ನ ವಿಡಿಯೋ ಮಾಡ್ತಾ ಇರೋದು 31ನೇ ತಾರೀಕು ನೈಟು. ಆಮೇಲೆ ಇಲ್ಲಿ ಸೂಪರ್ಟೆಂಟ್ ಹುದ್ದೆ ಕೊಟ್ಟಿದ್ದಾರೆ, ಜೂನಿಯರ್ ಅಸಿಸ್ಟೆಂಟು. ಇಲ್ಲಿ ಟೋಟಲಾಗಿ 142 ಮತ್ತು 70 ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ name of advertisement, vacancy details, vacancy ಈ ಮಾರ್ಕ್ ಕೊಟ್ಟಿದ್ದಾರೆ. ಸೂಪರ್ಟೆಂಟ್ ಹುದ್ದೆ ಆಗಿದೆ. ಆಮೇಲೆ ಜೂನಿಯರ್ ಅಸಿಸ್ಟೆಂಟ್ ಹುದ್ದೆ ಇದು. ಇಲ್ಲಿ ಕೆಟಗರೀಸ್ ಕೊಟ್ಟಿದ್ದಾರೆ, ಅವರು ಕೆಟಗರಿ ಅರ್ಹತೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಹಾಕಿ ನೆಕ್ಸ್ಟ್ ಕೆಳಗಡೆ ಬಂದರೆ ಆನ್ಲೈನ್ ರಿಜಿಸ್ಟ್ರೇಷನ್, ಆನ್ಲೈನ್ ಅಪ್ಲಿಕೇಶನ್ date ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂದರೆ 1/1/2025ರಿಂದ 31/1/2025 ಆಗಿರುತ್ತೆ ಲಾಸ್ಟ್ ಡೇಟ್. ಅದ್ರೊಳಗೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಲವು ರಿಸಲ್ಟ್ಸ್ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಡೇಟ್ ಕೂಡ ಮೆನ್ಷನ್ ಮಾಡಿದ್ದಾರೆ ಏನಿದೆ ಅಂತ. ಆಮೇಲೆ ಕೆಳಗಡೆ ಬಂದರೆ ಎಕ್ಸ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೆಕ್ಸ್ಟ್ ಬಂದರೆ reservation of for the persons with the bench mark ಅಂತ ಕೊಟ್ಟಿದ್ದಾರೆ. ಡಿಸೇಬಲ್ ಇದ್ದವರಿಗೆ ಅವರು ಯಾವ್ಯಾವ ಪೋಸ್ಟ್ ಖಾಲಿವೆ ಅಂತ ಕ್ಲಿಯರ್ ಕೊಟ್ಟಿದ್ದಾರೆ. ವಿಡಿಯೋ ತುಂಬ ಲೆಂತ್ ಆಗೋದಕ್ಕೆ ಶಾರ್ಟ್ ಹೇಳ್ತೀನಿ, ಅದನ್ನು ಕೂಡ ನೋಡ್ಕೋಬೋದು ಯಾವ ರೀತಿ ನೋಡ್ಕೊಂಡು. ಆಮೇಲೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ವಯೋಮಿತಿ ಸಡಿಲಿಕೆ ಕೂಡ ಇದೆ. ಅದು ಯಾವ ರೀತಿ ಇದೆ ಅಂದರೆ SC ST ಅವರಿಗೆ 5 ವರ್ಷ ಸಡಿಲಿಕೆ ಇರುತ್ತದೆ. OBC NCL ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತದೆ. PWD ಅವರಿಗೆ 10 ವರ್ಷ, PWD OBC NCL ಅವರಿಗೆ 13 ವರ್ಷ, PWDB ಅವರಿಗೆ SC ST ಅವರಿಗೆ 15 ವರ್ಷ ಈ ರೀತಿ ಸಡಿಲಿಕೆ ಇರುತ್ತದೆ. ಎಕ್ಸ್ ಸರ್ವಿಸ್ಮೆನ್ ಕೂಡ ಕೊಟ್ಟಿದ್ದಾರೆ. ವುಮೆನ್ಗೆ 10 ವರ್ಷ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟಲ್ ಕ್ಯಾಂಡಿಡೇಟ್ರಿಗೆ ನೋ ಬಾರ್ ಅಂತ ಕೊಟ್ಟಿದ್ದಾರೆ ಅವರಿಗೆ, ಯಾವುದೇ ರೀತಿ ಏಜ್ ರಿಸ್ಟ್ರಿಕ್ಷನ್ ಅವರಿಗೆ. ಆಮೇಲೆ ರಿಕ್ರೂಟ್ಮೆಂಟ್ ರೂಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಅಡ್ವರ್ಟೈಸ್ ಪೋಸ್ಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಆಗಿದೆ. Name of post, group, requirement rules ಕೊಟ್ಟಿದ್ದಾರೆ. ಮೊದಲನೇದಾಗಿ ಸೂಪರ್ಟೆಂಟ್ ಹುದ್ದೆ ಆಗಿದೆ, ಗ್ರೂಪ್ ಬಿ ಹುದ್ದೆ ಆಗಿದೆ ಇದು. ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ bachelor degree from recognised university board ಅಂತ ಕೊಟ್ಟಿದ್ದಾರೆ. ಡಿಗ್ರಿ ಪಾಸ್ ಅವರು ಅಪ್ಲೈ ಮಾಡ್ಬೋದು. ಮತ್ತು ಜೊತೆಗೆ working knowledge computer applications such as Windows, MS Office, handling large database, internet ಆ ಕೆಲಸ ಬರಬೇಕು ಅಂತ ಕೊಟ್ಟಿದ್ದಾರೆ. ವಯೋಮಿತಿ 30 ಕೊಟ್ಟಿದ್ದಾರೆ ಅವರಿಗೆ. ಇನ್ನು ಮೆಥಡ್ ಆಫ್ ರಿಕ್ರೂಟ್ಮೆಂಟ್ ಅಂತೂ ಥಿಯರಿ 1 ಕೊಟ್ಟಿದ್ದಾರೆ. ಎಕ್ಸಾಮು MCQ based ಅಂತ ಸ್ಕ್ರೀನಿಂಗ್ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ. ಡಿಸ್ಕ್ರಿಪ್ಟಿವ್ ರಿಟನ್ ಎಕ್ಸಾಮಿನೇಷನು ಅಲ್ಲಿ ಟೈಪಿಂಗ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಸೆಕೆಂಡ್ ಮತ್ತು ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗಳಿಗೆ ಗ್ರೂಪ್ ಸಿ ಹುದ್ದೆಗಿದೆ. ಇವರು 10th class ಆಗಿರಬೇಕು ಅಥವಾ ಈಕ್ವಲ್ ಆದ್ರೆ ಅಪ್ಲೈ ಮಾಡ್ಬೋದು. ಇವರು ಕೂಡ ಟೈಪಿಂಗ್ ಬರಬೇಕು. 35 per word minute English Hindi typing ಬರಬೇಕಂತ ಕೊಟ್ಟಿದ್ದಾರೆ. ಇದು ಕೂಡ ಟೈಪಿಂಗ್ ಇರುತ್ತದೆ. ಇನ್ನು ಎಕ್ಸಾಮಿನೇಷನ್ ಫೀಸ್ ಕೊಟ್ಟಿದ್ರಲ್ಲಿ ಎಷ್ಟೆಷ್ಟು ಫೀಸ್ ಇದೆ ಅಂದರೆ ಜನರಲ್ಲು OBC EWS ಅವರಿಗೆ 8 ರೂಪಾಯಿ ಶುಲ್ಕವಿದೆ. SC ST ಯಾವುದೇ ರೀತಿ ಫೀಸ್ ಇಲ್ಲ, ಅವರು ಫ್ರೀಯಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಮೋಡ್ ಆಫ್ ಪೇಮೆಂಟ್ ಆನ್ಲೈನ್ ಮೂಲಕ ತಾವು ಪೇಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ಆ ಪ್ರೊಸೆಸ್ ಯಾವ ರೀತಿ ಅಂತ ಕೊಟ್ಟಿದ್ದಾರೆ ಅದನ್ನು. ಆಮೇಲೆ this scheme of examination ಯಾವ ರೀತಿ ಅದನ್ನು ಕೂಡ, ಎಕ್ಸಾಮ್ ಯಾವ ರೀತಿ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕಾಂಪೌಂಡ್ ಆಫ್ the test ಅಂತ ಕೊಟ್ಟಿದ್ದಾರೆ. ಇಲ್ಲಿ number of questions, number of marks, 30 questions ಇರ್ತವೆ, 90 ಮಾರ್ಕ್ಸ್ ಇರ್ತವೆ. Current affairs general knowledge awareness part 1ದಲ್ಲಿ, part 2ದಲ್ಲಿ general mental ability, general intelligence, logical reasoning, analytics ability ಕೊಟ್ಟಿದ್ದಾರೆ. ಇದು 30 ಮತ್ತು 90 ಕೊಟ್ಟಿದ್ದಾರೆ ಮಾರ್ಕ್ಸು ಮತ್ತು ಎಕ್ಸಾಮು ಕ್ವಶನ್ಸು. ಆಮೇಲೆ ಪಾರ್ಟ್ 3 ಬಂದ್ಬಿಟ್ಟು ಅರ್ಥಮೆಟಿಕಲ್ ನ್ಯೂಮೆರಿಕಲ್ ಅಬಿಲಿಟಿ ಟೆಸ್ಟ್ ಇರುತ್ತೆ. ಅದು 30 ಮತ್ತು 90 ಟೈಮು ಮತ್ತು ಮಾರ್ಕ್ಸ್ ಕೊಟ್ಟಿದ್ದಾರೆ. ಈ ರೀತಿ ಎಕ್ಸಾಮ್ ಕೊಟ್ಟಿದ್ದಾರೆ. ಆಮೇಲೆ ಪಾರ್ಟ್ 4 ಅಂತ ಕೊಟ್ಟಿದ್ದಾರೆ. ಪ್ರತಿಯೊಂದು ಸ್ಟೆಪ್ ಸ್ಟೆಪ್ ಕೊಟ್ಟಿದ್ದಾರೆ. ಅದನ್ನು ತಾವೆಲ್ಲವೂ ಓದ್ಕೋಬೇಕಾಗತ್ತೆ. ಓದ್ಕೊಂಡು ಅರ್ಜಿ ಟೋಟಲ್ ಮಾರ್ಕ್ಸು 150 ಮಾರ್ಕ್ಸ್ ಇರ್ತವೆ. 450 ಟೈಮ್ ಈ ಟೈಮ್ ಕೊಟ್ಟಿದ್ದಾರೆ. ಈ ರೀತಿ 150 ಅವರ್ ಕೊಟ್ಟಿದ್ದಾರೆ. 450 ಮಾರ್ಕ್ಸ್ ಇರ್ತದೆ. ಆಮೇಲೆ ಅಬ್ಜೆಕ್ಟಿವ್ ಟೈಪ್ ಕೊಟ್ಟಿದ್ದಾರೆ. ಇಲ್ಲಿ OMR ಕೂಡ ಎಕ್ಸಾಮ್ ಕೊಟ್ಟಿದ್ದಾರೆ. ಅದು ಕರೆಂಟ್ ಅಫೇರ್ಸ್ ಬಗ್ಗೆ ಇರ್ತದೆ. 10 ಮಾರ್ಕ್ಸು, 10 ಕ್ವಶನ್ಸು, 30 ಮಾರ್ಕ್ಸು. ಆಮೇಲೆ 4 ಕ್ವಶನ್ಸು 20 ಮಾರ್ಕ್ಸ್ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಇಂಡಿಯನ್ ಹಿಸ್ಟ್ರಿ ಬಗ್ಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಇನ್ನು ವಿಡಿಯೋ ಹಾಗೆ ತುಂಬ ಲೆಂತ್ ಆಗುತ್ತೆ, ಅದಕ್ಕಾಗಿ ನೀವು PDF ಅಲ್ಲಿ ಕೂಡ ಓದ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇನ್ನು ಡೇಟ್ ನಾಳೆ 2ನೇ ತಾರೀಕಿಂದ ಓಪನ್ ಆಗ್ತಿದೆ. 1ನೇ ತಾರೀಕಿಂದ ನೀವು ಸರಿಯಾಗಿ PDF ಓದ್ಕೋಬೇಕಾಗುತ್ತೆ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಜೂನಿಯರ್ ಅಸಿಸ್ಟೆಂಟ್ ಬಗ್ಗೆ ಕೊಟ್ಟಿದ್ದಾರೆ. ಅವ್ರು ಯಾವ ರೀತಿ ಎಕ್ಸಾಮ್ ಇರುತ್ತೆ ಅಂತ ಅದನ್ನು ಕೊಟ್ಟಿದ್ದಾರೆ. General knowledge, reasoning, general Hindi, English, basic knowledge, computer awareness ಈ ರೀತಿ ಕೊಟ್ಟಿದ್ದಾರೆ. ನಂಬರ್ ಆಫ್ ಕ್ವಶನ್ಸ್ 100 ಕ್ವಶನ್ಸ್ ಇರ್ತವೆ, 300 ಮಾರ್ಕ್ಸ್ ಇರ್ತದೆ. 2 ಅವರ್ಸ್ ಟೈಮ್ ಇರ್ತದೆ. ಈ ರೀತಿ ಟೈಮ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ accepted level knowledge for conducting examination ಕೊಟ್ಟಿದ್ದಾರೆ. Name of post tier 1 tier 2 ಅಂತ ಕೊಟ್ಟಿದ್ದಾರೆ. Superintendent first second ಇರುತ್ತೆ, secondary graduation, junior assistant senior secondary ಅಷ್ಟೇ ಕೊಟ್ಟಿದ್ದಾರೆ. ಈ ರೀತಿ ಇಲ್ಲಿ ಕೊಟ್ಟಿದ್ದಾರೆ. ಕ್ಲಿಯರ್ ಕೊಡುವ ಸರಿ ನೀವು ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿ ಓದ್ಕೋಬೇಕಾಗುತ್ತೆ. ಇನ್ನು ಎಕ್ಸಾಮಿನೇಷನ್ ಸೆಂಟರ್ ಎಲ್ಲೆಲ್ಲಿ ಬರ್ತೇವೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಟೈಪ್ ಸಿಟೀಸ್ ಆಫ್ ಎಕ್ಸಾಮಿನೇಷನ್ ಎಲ್ಲೆಲ್ಲಿ ನಮ್ಮ ಕರ್ನಾಟಕ ಹೇಳ್ತೀನಿ ಇವಾಗ. ಇಲ್ಲಿ ನೋಡಿ 106 ನಂಬರ್ ಕೊಟ್ಟಿದ್ದಾರೆ. ಕೋಡ್ ಆಗಿದೆ ಅದು ಬೆಂಗಳೂರು ಕರ್ನಾಟಕ ಅಂತ ಕೊಟ್ಟಿದ್ದಾರೆ. ಈ ಬೆಂಗಳೂರು ಕರ್ನಾಟಕ ಕೂಡ ಎಕ್ಸಾಮ್ ಇರ್ತಕ್ಕಂಥ ಎಕ್ಸಾಮು ಬೆಂಗಳೂರು ಇರ್ತಕ್ಕಂಥ ಕೊಟ್ಟಿದ್ದಾರೆ. ಅಲ್ಲಿ ಕೂಡ ನೋಡ್ಕೊಂಡು ಅದೇನು ಸ್ವಲ್ಪ ಕರ್ನಾಟಕದವರು ಮತ್ತು ಬೇರೆ ಸ್ಟೇಟ್ ಬೇರೆ ಬೇರೆ ಬರ್ತದೆ.
ಈ ರೀತಿ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಅಪ್ಲೈ ಮಾಡೋದಕ್ಕೆ ಮುಂಚೆ ಸರಿಯಾಗಿ ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. PDF ತುಂಬ ಅಂತ ಇಲ್ಲಿ. ಆಮೇಲೆ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿಂದ ನೆಕ್ಸ್ಟು 2ನೇ ತಾರೀಕಿಂದ ಲಿಂಕ್ ಬಿಡ್ತಾರೆ ಕೆಳಗಡೆಯಲ್ಲಿ. ತಾವು ಅಲ್ಲಿಂದ ಕ್ಲಿಕ್ ಮಾಡಿದಾಗ ನೇರವಾಗಿ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಯಾವ ರೀತಿ ಇದೆ ಅಂತ ಇನ್ನೂ ಬಂದಿಲ್ಲ. ಅದು ನೆಕ್ಸ್ಟ್ ಬಂದಮೇಲೆ ಹೇಗೆ ಅಪ್ಲಿಕೇಶನ್ ಹಾಕ್ಬೇಕಂತ ಅದನ್ನು ಕೂಡ ವಿಡಿಯೋ ಮಾಡ್ತೀನಿ. ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇದು CBSE ಕಡೆ ಬಂದಂಥ Central Board of Secondary Examination ಕಡೆ ಬಂದಂಥ ಒಂದು ನೇಮಕಾತಿ ಆಗಿದೆ. PUC degree pass ಆದವರಿಗೆ ಯಾರ್ಯಾರು ಇಂಟ್ರೆಸ್ಟ್ ಇದ್ದವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅವರು ಕೊಟ್ಟಿರ್ತಕ್ಕಂಥ ಅರ್ಹತೆಯಲ್ಲಿ ತಾವು ಎಲಿಜಿಬಲ್ ಆಗಿರಬೇಕು, ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಸರಿಯಾಗಿ ಇದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ಆಮೇಲೆ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.